ಹಿಂದಿಂದ ಬೇಡ. ಹೇಳಿರೋರು ಒಂದು ಮಾತ.
ಏನ್ ಹೇಳಿದ್ರಿವ?
ಏನಂತೇಳಿ ಬಾಜು ಹೆಣ್ಮಕ್ಳು ಬಂದಾರ.
ಹಾ ಹಾ.
ಕುಸ್ತಿ ಹಿಡಿಬೇಕು, ಯಾರ ಜೋಡಿ ಹಿಡಿಬೇಕು? ಗಂಡ ಮಕ್ಕಳ ಜೋಡಿ ಕುಸ್ತಿ ಹಿಡಿಬೇಕತ್ತ.
ಹೌದ್ ಹೌದು.
ಹೌದಿಲ್ಲ?
ಹಾ.
ನೀ ನಿಜವಾದ ಹೆಣ್ಣ ಅಲ್ಲ, ನೀ ಗಂಡ ಅಲ್ಲ.
ಹೌದಾ?
ಹೌದು.
ಅಲ್ಲ, ಬರೋಬ್ಬರಿ ಅದ.
ನೀನ್ ನಿಜವಾದ ಗಂಡ ಅಲ್ಲ, ನಾನು ನಿಜವಾದ ಹೆಣ್ಣಲ್ಲ.
ಹೌದ್ ಹೌದು.
ಇದು ಮೊದಲು ತಲೆಯಾಗ ನೆನಪಿರ್ಲಿ.
ಹೌದ್.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂದ್ರ ಏ ಹೆಣ್ಮಕ್ಳ ಜೋಡಿ ಕುಸ್ತಿ ಹಿಡಿಯೋಣ, ಕುಸ್ತಿ ಆ ಕುಸ್ತಿ ಬೇಡ.
ಯಾಕ್ರಿಪ್ಪ? ಹಾ.
ನೀ ಮಗನ ಕುಸ್ತಿ ಹಿಡಿಬೇಕಾರ ಮನ್ಯಾಗ ಅವುಗಳು ಇಬ್ಬರದ ಅಲ್ಲೇ ಹಿಡಿಯೋಗ್ ನೀ.
ಹಾ, ಒಬ್ಬರು ದಿವಸ ಬೆಳಗ್ಗೆ ಹಿಡಿ, ಒಬ್ಬರು ದಿವಸ ರಾತ್ರಿ ಹಿಡಿ.
ಹಾ, ಅವುಗಳು ಮನ್ಯಾಗ ಇಬ್ರು ಅದಾರ.
ಹಾ.
ಹೌದಿಲ್ಲ?
ಹೌದು.
ಅವುಗಳ ಜೋಡಿ ಕುಸ್ತಿ ಹಿಡಿದು ಬೇರೆ. ಕುಸ್ತಿ ಅಂದ್ರೆ ಎದಕ್ಕತ್ತಾರ?
ಎದಕ್ಕತ್ತಾರ್ರಿವ?
ಜ್ಞಾನದ ಕುಸ್ತಿ, ತಲೆ ಓಡಬೇಕು.
ಹಾ ಹಾ.
ತಲೆ ಓಡದಕ್ಕೆ ಇದಕ್ಕೆ ಕುಸ್ತಿ ಅಂತಾರ.
ಹೌದ್ರಿಪ್ಪ.
ಹೆಣ್ಮಕ್ಳ ಜೋಡಿ ಅಂದ್ರ ಏನ?
ಹಾ.
ನೀ ಕುಸ್ತಿ ಅವನ ಯಾಕಪ್ಪ ಮಾತಾಡೋ ಮಾತಿನೊಳಗ ಪರಕ ಬರ್ತಾವ.
ಹೌದ್ ಹೌದ್ರಿಪ್ಪ, ಕುಸ್ತಿಯೊಳಗು ನಾನಾ ರೀತಿ ಅದಾವ್ರಿಪ್ಪ.
ಯಪ್ಪ, ನೀ ದೊಡ್ಡವದಿ, ಹಿರಿ ಕಲಾವಿದರಿದಿ.
ಹಾ. ಹೌದು.
ಏನ ತಿಳಿದಾವದಿ, ಬಲ್ಲಾವದಿ, ಆಲ ಕರ್ನಾಟಕ ಮಹಾರಾಷ್ಟ್ರ ತಿಳಿದಾವದಿ.
ಹೌದು.
ಅಡ್ಡಾಡಿದವದಿ.
ಹಾ ಹಾ.
ನೀ ಯಾವ ವಿಷಯ ಮಾತಾಡ್ಲಿಕ್ಕತ್ತಿ, ಬಾಜು ಯಾರು ಬಂದಾರ?
ಹಾ ಹಾ.
ಹೌದಿಲ್ಲ?
ಸ್ವಲ್ಪ ತರ್ಕ ಹಿಡಿದು ಮಾತಾಡ.
ಹೆಣ್ಮಗಳ ಓಕೆ, ಒಂದು ಮಾತು ಹೇಳ್ತೀನಿ, ನೀ ಗಂಡ ಮಗ ಇದೀಯ.
ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತ ಯಾರು ಮಹಿಷಾಸುರ ಮರ್ದಿನಿ, ಮಹಿಷಾಸುರ ಮರ್ದಿನಿ ಜೋಡಿ ಆದಿಶಕ್ತಿ ಜೋಡಿ ಶುಂಭ ನಿಶುಂಭರು ಕುಸ್ತಿ ಹಿಡಿದ್ರಲ್ಲ.
ಹಾ. ಹೌದು ಹೌದು.
ಹಿಡಿದ್ರಿಲ್ಲ?
ಹಿಡ್ದಾರಲ್ರಿಪ್ಪ.
ಕುಸ್ತಿ ಅವ್ರನ್ನ ಸಂಹಾರ ಮಾಡ್ಲಿಕ್ಕೆ.
ಹೌದು.
ಶುಂಭ ನಿಶುಂಭರನ್ನ ಸಂಹಾರ ಮಾಡ್ಲು.
ಹಾ.
ರಕ್ತ ಬೀಜಾಸುರನ ಸಂಹಾರ ಮಾಡ್ಲು.
ಹೌದು ಹೌದು.
ಮಧು ಕೈಟವರನ್ನ ಸಂಹಾರ ಮಾಡಿಲು.
ಹೌದ್.
ಹೌದಿಲ್ಲ?
ಹೌದು.
ಮತ್ತ ಇವ್ರನ್ನೆಲ್ಲ ಸಂಹಾರ ಮಾಡ್ಲಿಲ್ಲ.
ಹಾ.
ಕುಸ್ತಿ ಹಿಡಿದ್ರೆ ಹ್ಯಾಂಗ ಹಿಡಿದ್ಲಕ್ಕಿ?
ಹೆಂಗ್ ಹಿಡಿದ್ರಿಪ್ಪ?
ಒಮ್ಮೆ ದೈತ ಕೆಳಗೆ ಬೀಳ್ತಿದ್ದ, ಒಮ್ಮೆ ಆಕೆ ಆದಿಶಕ್ತಿ ಕೆಳಗೆ ಬೀಳ್ತಿದ್ರು.
ಹೌದು ಹೌದು.
ಹಂಗ ಕುಸ್ತಿ ಹಿಡಿದ ಅವ್ರ ಹಾಡಿಕೆ ಮಾಡಿದಾರ.
ಹೌದು ಹೌದು.
ಹಂಗ ಯುದ್ಧ ಮಾಡ್ಯಾರ.
ಹಾ.
ಹೌದಿಲ್ಲ?
ಹೌದು.
ನೀ ಹಂಗೇನ್ ಮಾಡಿ ಬೇಡ.
ಹಾ.
ನೀ ಬರೇ ತಲಿ ತಲಿ ಎಟ್ಟ ಬರೋ ಅಯ್ಯಪ್ಪ. ನೀನು ಕುಸ್ತಿ ಹಿಡಿಯಕ ಯಾವಾಗ ಯಾಕ ಒಂದು ಮಾತು ಹೇಳ್ತೀನಿ.
ಹಾ.
ನೀನು ಬರೇ ಮುಗಳಾಳ ಸುಮಿತ್ರನ ಜೋಡಿ ಬಾಳ ಓಡ್ಲಪ್ಪ ಅಂದ್ರೆ ಓಡಾಕ ಆಗೋಲ್ಲ ನಿನಗ.
ಹೌದು ಹೌದು.
ಇಲ್ಲೇ ದಮ್ ಹತ್ತದ.
ಇಲ್ಲೇ ದಮ್ ಹತ್ತದ್ರಿಪ್ಪ.
ಹೌದಿಲ್ಲ?
ಹಾ.
ಕುಸ್ತಿ ಅಂದ್ರ ಏನ?
ಹಾ.
ಆ ಜ್ಞಾನದ ಕುಸ್ತಿ.
ಜ್ಞಾನದ ಕುಸ್ತಿ.
ತಲಿ ತಲಿ ಹಿಡಿಸುನು ಇವತ್ತ.
ಹಾ.
ಮೈಕೈ ಬ್ಯಾಡ.
ಬೇಡ.
ಹೌದಿಲ್ಲ?
ಹೌದು.
ನಾ ನಿನ್ನ ಮಗಳದೀನಿ.
ಹಾ.
ನೀ ತಂದಿ ಸ್ವರೂಪದಿ.
ಹೌದು.
ಹೌದಿಲ್ಲ?
ಹೌದು.
ಮುಂದಿನ ಸಂದಿನ್ಯಾಗ ಅವ್ರ ಹಂಗಿಡ್ರು ಹಿಂಗ ಪ್ರಶ್ನೆ ಹಾಕಿರು, ಆ ಪ್ರಶ್ನೆ ಬ್ಯಾಡ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮಾತ ಇದೇ ಕಮಿಟರ್ ಹೇಳಿರು.
ಏನಂತ ಹೇಳಿದ್ರಿ?
ಏನ್ ಹೇಳಿರು? ಹಾಲು ಮತದೊಳಗ ಪ್ರಶ್ನೆ ಹಾಕ್ರಿ ಅಂದಾಗ ಸಾಮಾನ್ಯ ಮರ ಏನ್ ಮಾಡಿದ?
ಹೌದು. ಏನ್ ಮಾಡಿದ್ರಿಪ್ಪ?
18ರಾಗ ಪ್ರಶ್ನೆ ಹಾಕಿದ.
ಹೌದು ಹೌದು.
ನಿನಗ 18, ನೀನ್ 18 ಅಂದ್ರ ಬಾ ಮತ್ತ ಬ್ಯಾರೆ ಐತ್ ನನ್ನ ವಿಷಯ.
ಹಾ, 18ಕ್ಕೆ ಬಂದ್ರೆ ವಿಷಯ ಬೇರೆ.
18ರ ವಿಷಯ ಬಂದ್ರೆ ಬ್ಯಾರೆ ಅದ ಮಾರಾಯರ.
ಹೌದು.
ಇಲ್ಲಿ ಅವ್ರು ಹೇಳಿದಾರ ನಿಮ್ಗೆ ಅರ್ಥ ಆಗ್ತದೇನಿಲ್ಲ?
ಹಾ.
ಕಮಿಟರ್ ಏನ್ ಹೇಳಿರು?
ಏನ್ ಹೇಳಿದ್ರಿವ?
ಹಾಲು ಹಾಕಂದಾರ ಅವ್ರು.
ಹೌದ್ ಹೌದು.
ಹೌದಿಲ್ಲ?
ಹಾ.
ಮತ್ತೆ ನೀ 18ರ ಹಾಕು ಕೊಳಮೇನಿತ್ತು?
ಏನ್ ಕೆಲಸ ಬಿದ್ದಿತ್ತಪ್ಪ?
ನಾವು ಕಸಕ್ಕೆ ಬಂದು ಬೇರೆದವ್ರ ಗುಡಿ ಮುಂದೆ ಅಂಗಳ ಬಹಳ ಅದ.
ಹಾ. ಹೌದ್ ಹೌದು.
ಕಬ್ಬು ಹಚ್ಚಾರ.
ಹಚ್ಚಾರ.
ಮುಂಬ ನಾನೊಂದು ಹಿಡಿದೀನಿ, ನೀನೊಂದು ಹಿಡಿದ್ರಿ.
ಹೌದ್ ಹೌದು.
ಕಸ ಸ್ವಚ್ಛ ಆಗ್ಬೇಕಾದ್ರೆ ಕುರ್ಪಿ ತಗೊಂಡ್ ಕಸ ಕೆತ್ತಬೇಕಟ್ಟೆ.
ಹೌದ್ ಹೌದು.
ಅವ್ರ ಕಮಿಟರ್ ಮುಂದಕ್ಕೆ ಕೆತ್ತರ ಮುಂದಕ್ಕೆ ಕೆತ್ತನು, ಅವ್ರ ಗುಡಿ ಹಿಂದ್ ಹೋಗಿ ಕೆತ್ತರ ಹಿಂದ್ ಕೆತ್ತನು.
ಹೌದ್ ಹೌದ್ರಿಪ್ಪ.
ಅವ್ರು ಹೇಳಿದ್ದು ಕೇಳ್ಬೇಕ.
ಹೌದ್ ಹೌದು.
ಅವ್ರು ಎದರ ಕೆತ್ತಂದಾರ?
ಹಾ.
ಹಾಲು ಮತದಾಗ ಕೆತ್ತಂದಾರ ಅವ್ರು.
18ರ ಕೆತ್ತ ಅಂದಿಲ್ಲ ನಿನಗ.
18ರ ಕೆತ್ತಂದಿಲ್ಲ.
ಹೌದಾ?
ಹೌದಿಲ್ಲ ಯಪ್ಪ?
ಹಾ ಹಾ.
ನೀ 18ರಾಗ ಬಂದ್ರ ಅದಕ್ಕೂ ರೆಡಿ ಇದೀನಿ, ನೀವು ಹಂಗ ಮಾತಾಡಬೇಡ್ರಿ.
ಕಿವಿ ಸ್ವಲ್ಪ ಮಂದಾಗ್ಯಾರ ಇವ್ರು.
ಹಾ, ಸಾಮಾನ್ಯ ಮರ ಏನ್ ಮಾತು ಒಬ್ರಿಗಾರ ತಿಳಿದ್ವನ್ರಿ?
ಹಾ.
ಏನು ಮಾತಾಡ ಮತ್ ಮುಂದಿನ ಸಂಜೆ ನೋಡ್ಬೇಕು. ಇಟ್ಟೆ ಮಾತಾಡ್ಲಿಲ್ರಿ.
ಹಾ.
ಈ ಗಾಳ್ಯಾಗ 80ರಾಗ BP ಇರ್ತತೆ ಆ ಮಗನ್ ನೋಡಕ್ಕೆ.
ನಾಲ್ಕು ನಾಲ್ಕು ಹಸರು ಗುಳಿಗೆ ತೊಗೊಂಡ್ ಬರ್ತಾರ ನೋಡಿ ಕಡೆ.
ಸುಳ್ಳಲ್ರಿ, 80ರಾಗ ಮತ್ತ 80ರಾಗ BP ಎದಿರ್ತದ.
ಅದೇ ರೀ, ನಾಲ್ಕು ನಾಲ್ಕು ಹಸರು ಗುಳಿಗೆ ತೊಗೊಂಡ್ ಬರ್ತಾರ.
ಎಲ್ಲರಿಗೂ ಕುಡಿದ್ರ ನಿಶೆ ಆಗ್ತಿರ್ಬೇಕು, ಸಾಮಾನ್ಯವಾಗಿ ಮಾರಾಗಿ ಮಾತ್ರ ಕುಡಿಲಾರ್ದ ನಿಶೆ ಆಕೈತಿ ಅವಾಗ.
ಹೌದ್.
ಇದು ಮಾತ್ರ ಕಟ್ಟಿಟ್ಟು ಬುತ್ತಿ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಹಂಗೇನು ಮಾತಾಡಬೇಡ್ರಿ ಅನ್ನುವಂತ ಮಾತನ್ನ ನಿಮಗೆ ಎಲ್ಲಾ ತರದಿಂದ ಹೇಳಿನ್ಯ.
ಹೌದು. ಹೌದ್ರಿಪ್ಪ.
ಎಲ್ಲದಕ್ಕೂ ನಾವು ಮಾತಾಡಕ್ ರೆಡಿ ಇದೀವಿ ಅನ್ನುವಂತ ಮಾತನ್ನ ಹೇಳಿ.
ಹೇಳಿ.
ಯಾಕಂದ್ರೆ ಕಮಿಟರ್ಗೂ ಹೇಳಿದನ, ಸಿದ್ಧಾಟಿಕೆ ವಿಷಯ ಹಿಂಗ ಮಾತಾಡ್ರ ಅರಕೇರಿ ಒಳಗ ಮುಮ್ಮೆಟ್ಟು ಕುಡ್ದಾಗ ಅವರು ಹಂಗ ಮಾತಾಡ್ತಾರ, ಇವರು ಹಿಂಗ ಮಾತಾಡ್ತಾರ.
ಹೌದ್. ಹಾ. ಹೌದು.
ಲೇಖಬದ್ಧವಾಗಿ ಹಾಲು ಮತ್ತ ಹೆಡ್ಲೈನ್ ಹಿಡ್ಕೊಂಡು ಹಾಲು ಮತ್ತ ಪುರಾಣದ ಹಿಡ್ಕೊಂಡು ಲೇಖಬದ್ಧವಾಗಿ ನಾವು ಉತ್ತರ ಕೊಟ್ಟು ಲೇಖ ನಿಮ್ ಕೈಯಾಗನೇ ಇರ್ತದ.
ಹೌದ್ ಹೌದ್ರಿಪ್ಪ.
ನಂದು ಸುಳ್ಳು ಅನ್ನಕ್ ಬರಂಗಿಲ್ಲ, ನಿಮ್ದು ಸುಳ್ಳು ಅನ್ನಕ್ ಬರಂಗಿಲ್ಲ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಬುಕ್ನ್ಯಾಗ ಪ್ರಶ್ನೆ ಹಾಕಿರಿಪ್ಪ ಅಂತಾರ, ಬುಕ್ನ್ಯಾಗ ನಂದು ಉತ್ತರ ನಾ ತೋರಿಸ್ತಿರ್ತೀನಿ, ತಪ್ಪಂದ್ರ ನಿಮ್ ಉತ್ತರ ನೀವು ತೋರಿಸ್ರಿ.
ಹಾ. ತೋರ್ಸ್ರಲ್ಲ.
ಹೌದಿಲ್ಲ?
ಹೌದು.
ಮಾತು ಹಿಂಗ ಬರ್ತದ.
ಹೌದ್.
ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರ ಆಗ್ಲಾರ್ದನೆ.
ಹಾ.
ಆ ಸಾಮಾನ್ಯ ಮಾರಾಯನ ಪ್ರಶ್ನೆಗೆ ನಾವು ಟಚ್ ಮಾಡೋರಲ್ಲ.
ಹೌದ್ ಹೌದ್ರಿಪ್ಪ.
ಯಾಕ?
ಯಾಕ್ರಿಪ್ಪ?
ಅಪ್ಪನ ಮಕ್ಕಳಪ್ಪ ಅಂದ್ರ ಅಪ್ಪಗಳು ಏನ್ ಹೇಳ್ಯಾರ?
ಹಾ ಹಾ. ಏನ್ ಹೇಳ್ಯಾರಿವ?
ಹಾಲ ಮತದೊಳಗ ಹಾಕ್ರಿ ಅಂದ್ರ ಅಪ್ಪನ ಮಕ್ಕಳಂಗೆ ನಾವು ಮಾತಾಡ್ಬೇಕಾಗ್ತದ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಅವ್ರ ವಿಷಯಕ್ಕೆ ನಾವು ಟಚ್ ಆಗಕ್ಕೆ ಸಂಬಂಧನೇ ಇಲ್ಲ.
ಸಂಬಂಧ ಇಲ್ರಿಪ್ಪ.
ಈಗ ಮಾರಾಯಿಗಳು ಹಾಕ್ಯಾರ ಹಾಲ ಮತದೊಳಗ.
ಹೌದ್ ಹೌದ್ರಿಪ್ಪ, ಕಾಕಾರ ಹಾಕ್ಯಾರ್ರಿಪ್ಪ.
ಆ ಕಾಕಗಳು ಏನ್ ಹಾಕ್ಯಾರ?
ಏನ್ ಹಾಕ್ಯಾರವ?
ಆ ಮಾಳಿಂಗರಾಯನ ಹೊರಗಿನ ಗುಡಿಯೊಳಗ, ಒಳಗೊಂದು ಗುಡಿ ಅದ, ಹೊರಗೊಂದು ಗುಡಿ ಅದ.
ಹೊರಗಿನ ಗುಡಿ ಒಳಗ, ಹೊರಗೊಂದು ಗುಡಿ ಅದ. ಹೌದ್ ಹೌದು.
ಹೊರಗಿನ ಗುಡಿ ಅಂದ್ರೆ ಈ ಸದ್ಯ ಮುಂಡಾಸಾಗು ಗುಡಿ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಮುಂಡಾಸಾಗು ಹೊರಗಿನ ಗುಡಿಗೆ ಅಧಿಕಾರಸ್ಥರು ಎಷ್ಟು ಜನ ಅದಾರ?
ಹಾ. ಹೌದ್ ಹೌದು.
ಹೌದಿಲ್ಲ?
ಹೌದು.
ಅನ್ನುವಂತ ಅವ್ರ ಹೆಸರು ಏನ ಮಾತು ಕೇಳ್ಯಾರ.
ಹಾ.
ಇವತ್ತ ಮಾಳಿಂಗರಾಯಗ 4 ಮಂದಿ ಮಕ್ಕಳ, ರೆಬ್ರಯ, ಬೀರಮುತ್ಯ, ಸೋಮುತ್ಯ, ಕಣ್ಣುಮುತ್ಯ.
ಹಾ. ಹೌದ್ ಹೌದ್ರಿಪ್ಪ.
4 ಮಂದಿ ಮಕ್ಕಳೊಳಗ ಬೀರಮುತ್ಯ ಮತ್ತು ಸೋಮುತ್ಯನ ಬಡ್ಡೆನವರು ಹೊರಗಿನ ಗುಡಿಯೊಳಗ ಅಧಿಕಾರಸ್ಥರದಾರ ಬಂದು ಹೊರಗಿನ ಗುಡಿಯೊಳಗ.
ಹಾ. ಹೌದು ಹೌದು.
ಹೌದಿಲ್ಲ?
ಹೌದು.
ಯಾಕ ಕಣ್ಣು ಮುತ್ಯ ಮತ್ತು ರೆಬ್ರಯನ ವಂಶಸ್ಥರು ಒಳಗಿನ ಗುಡಿಯೊಳಗ ಅಧಿಕಾರಸ್ಥರದಾರ.
ಹಾ. ಹೌದ್ ಹೌದು.
ಇಷ್ಟೇ ಮಾತ.
ಇಷ್ಟೇ ಆದ್ರಿಪ್ಪ.
ಮತ್ತ ಅವ್ರ ಪೂಜಾರಿಗಳು ಎಲ್ಲ ಹೆಸರಂದ್ರೆ ಮತ್ತೆ ಹುಲಿಜಂತಿಗೆ ಹೋಗಿ ಲಿಸ್ಟ್ ಮಾಡ್ಬೇಕಾಗ್ತದ ಈಗ.
ಹೌದ್ರಿಪ್ಪ.
ಹೌದಿಲ್ಲ?
ನಮ್ದು ಒಂದ್ ದೊಡ್ಡ ಬುಕ್ಕ ತುಂಬ.
ಇವತ್ತು ಮುಗಳಾಳ ಊರಾಗ ಹಾಲು ಮತದ ಮಣಿತನ ಎಟ್ಟದಾವಪ್ಪ ಅಂತಂದ್ರ, ನಾ ದಳವಾಯಿರ ಮಣಿತನದ ಕೇದಿನಪ್ಪ ಅಂದ್ರ ದಳವಾಯಿರ ಮಣಿತನ 300 ಮಣಿತನದವ.
ಹೌದ್ ಹೌದು.
300 ಮಣಿತನಕ್ಕೆಲ್ಲ ಮಾಳಿಂಗ್ರನ್ನ ಪೂಜೆಗೆ ಬರ್ತದ.
ಹೌದ್ ಹೌದ್ರಿಪ್ಪ.
ಮತ್ತ ಅವ್ರದೆಲ್ಲ ಲಿಸ್ಟ್ ಮಾಡ್ಕೊಂಡ್ ಕುಂದ್ರಬೇಕಾಗ್ತದ.
ಹೌದ್ ಹೌದು.
ಹೌದಿಲ್ಲ? ಹಂಗಾಗೋದು ಯಾಕಪ್ಪ ಅಂದ್ರ ಸೋಮಣ್ಣ ಮುತ್ತೆ ಮತ್ತು ಬೀರು ಮುತ್ಯನ ಬಡ್ಡ್ಯಾನವ್ರ ಹೊರಗಿನ ಗುಡಿಯೊಳಗ, ಕಣ್ಣು ಮುತ್ತೆ ಮತ್ತು ರೆಬ್ರಾಯನ ಬಡ್ಡ್ಯಾನವ್ರ ಒಳಗಿನ ಗುಡಿಯೊಳಗ ಅಧಿಕಾರಸ್ಥರದಾರ.
ಹೌದ್ ಹೌದ್ರಿಪ್ಪ.
ಇಟ್ಟೇ ಮಾತ. ಅದಕ್ಕಾಗಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗಲಾರ್ದನೆ ನೇರವಾಗಿ ಅವರು ಕೇಳಾರಪ್ಪ ಅಂದ್ರ ನಾವು ಹೆಂಗ ಮಾತಾಡುದದ?
ಹೌದು. ಹಾ ಹಾ ಹೆಂಗ ಮಾತಾಡೋದ್ರಿವ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗೂ ನಾಲ್ಕು ಮಂದಿ ಮಕ್ಕಳ, ಮಾಳಿಂಗರಾಯಿಗೂ ಕೂಡ ನಾಲ್ಕು ಮಂದಿ ಮಕ್ಕಳ.
ಹೌದ್ ಹೌದು.
ಅಮೋಘ ಸಿದ್ಧಗ ಅವತಾರ ಸಿದ್ಧ, ದೇವೇನ ಬಿಳಿಜನ ಸಿದ್ಧ, ಆಚಾರಗಳು ಸೋಮನ ಮುತ್ತೆ, ಕಡಿ ಹುಟ್ಟ ಕಣ್ಣು ಮುತ್ತೆ, ಒಬ್ಬಾಕೆ ಹೆಣ್ಣು ಮಗಳ ರೆಬಕಾದೇವಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಒಬ್ಬಾಕೆ ಹೆಣ್ಣು ಮಗಳ ರೆಬಕಾದೇವಿ ಅದಾವಪ್ಪ ಅಂದ್ರ, ರೆಬಕಾದೇವಿ ಸದ್ಯ ಸಿಂದಗಿ ತಾಲೂಕು ಗುಂದಗಿ ಒಳಗ ನೆನೆದ ವಾಸ ಆಗ್ಯಾಳ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಗುಂದಗಿಯೊಳಗ ರೆಬಕಾದೇವಿ ಅಲ್ಲಿ ಹೋಗ್ಬೇಕಾರ ಆ ಕಾರಣ ಏನಿತ್ತು, ಎದರ ಸಲುವಾಗಿ ಗುಂದಗಿಗೆ ಹೋದಳು?
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಯಾಕಂದ್ರ ಆ ವಿಷಯ ಕೇಳವ ಯಾಕೆ ಕೇಳಿಕತ್ತೀನಿಪ್ಪ ಅಂದ್ರ, ಆ ಗುಂದಗಿ ರೆಬಕಾದೇವಿ ಗುಡಿಯೊಳಗ ನಾನು ಹಾಡಿಕೆ ಮಾಡೀನಿ.
ಯಾಕ್ರಿವ?
ನಿಮಗ ನಮಗೇನೆ ಹಾಡಿಕೆ ಇತ್ತು.
ಇತ್ರಿಪ್ಪ.
ಹೌದಿಲ್ಲ?
ಹೌದು.
ಹಾಡಿಕೆ ಬಂದ ಮಾಡಿ ಬಂದ ಜಾಗನೇ ಅದ.
ಹಾ ಹಾ
ನಾನು ಹೋಗಿನಲ್ಲಿ, ನೀವು ಹೋಗಿರಿ.
ನೀವು ಬಂದಿರಿ.
ನನಗಿಂತ ಮೊದಲು ಮೂರ್ನಾಲ್ಕು ವರ್ಷ ನೀವು ಹಾಡಿರಿ. ಈ ವರ್ಷ ಒಂದನೇ ವರ್ಷ ನಾ ಹಾಡೀನಿ.
ಹೌದ್ ಹೌದು.
ಅಲ್ಲಿ ಮೊದಲೇ ಮತ್ತೆ ಹೆಣ್ಮಕ್ಳ ಹಾಡಿಕೆ ಹಚ್ಚಂಗಿಲ್ಲ.
ಹಚ್ಚಂಗಿಲ್ರಿಪ್ಪ.
ಯಾನೋ ದೈವದ ಅನುಗ್ರಹ.
ಹಾ ಹಾ
ಅಲ್ಲಿ ರಬಕಾದೇವಿ ಆಶೀರ್ವಾದದಿಂದ ಒಂದ್ ವರ್ಷ ಅಲ್ಲಿ ಹಾಡುವಂತ ಭಾಗ್ಯ ಮುಗಳಾಳ ಸುಮಿತ್ರ ಹೆಣ್ಮಗಳಲ್ಲತ್ರಿ ಗಣಮಗ ತಿಳ್ಕೊಂಡು ಹೆಚ್ಚಾರ ಅವ್ರು.
ಹೌದ್ ಹೌದು.
ಸುಮ್ ಹಚ್ಚಿಲ್ಲ. ಹೌದಿಲ್ಲ?
ಹೌದು.
ಯಾಕ ಆ ವರ್ಷ ನನಗೂ ಹಾಡು ಭಾಗ್ಯ ಸಿಕ್ಕದ. ನೀವು ಹಾಡಿರಿ ಅಂದ್ರಪ್ಪ ಆ ಗುಂದಿಗೆಯೊಳಗ ರೆಬಕಾವ ದೇವಿ ಹೋಗ್ಯಾಳಪ್ಪ ಅಂದ್ರ ಎದರ ಸಲುವಾಗಿ ಹೋದಳು, ಆ ಕಾರಣ ಏನಿತ್ತು?
ಹೌದ್ ಹೌದು.
ಯಾಕಂದ್ರ ಮೇಲ್ನಾಡದಿಂದ ತಳ್ನಾಡಿ ಕಡೆ ಹೋಗಿದಾಳ ಆಕಿ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಅನ್ನುವಂತ ಮಾತನ್ನ ನಿಮಗ ಒಂದೇ ಮಾತು ಕೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದನೆ ನಾಲ್ಕೇ ನುಡಿ ಚಾಲ್ ಹಾಡಿ.
ಕೇಳಿ. ಆಗ್ಲಾರ್ದನೆ. ಹಾಡಿ.
ಇವ್ರು ಸುಮ್ಮದ ನಮ್ಮವ್ರ ಅಂತೇಳಿ ಇವ್ರನ್ನ ಬಿಡಂಗಿಲ್ರಿ.
ಬಿಡಂಗಿಲ್ರಿಪ್ಪ.
ಸುಮ್ಮ ಪಾಪ ಅಪ್ಪ ವಯಸ್ಸಿಗೆ ಬಂದ ಅಂತೇಳಿ ಇವ್ರನ್ನ ಬಿಡೇ ಕಾಯಂಗಿಲ್ಲ.
ಮ್ಯಾಗ ಮ್ಯಾಗ ಬೆತ್ತ ಆಡ್ಸ್ಕೊತ ಇರ್ಬೇಕ್ರಿಪ್ಪ.
ಏಯ್, ಎದಕ್ಕೂ ಬೆತ್ತಾಡ್ಸವ? ಹಿಂಗಂದಿ?
ಹೌದ್ರಿ.
ಇರ್ಲಿ, ನಿಂದು ಬೆತ್ತ ಮುಂದಿನ ಸಲ ಏ ಯಾಕೆ ಬೆತ್ತ ಆಡಿಸಿದಿ ಅಂತೇಳಿ ಅವ್ರು ಕೇಳಿರಂದ್ರ ಅದಕ್ಕೆ ಉತ್ತರ ಮುಂದೆ ಮಾತಾಡೋನು.
ಕೇಳಿರಂದ್ರ ಮಾತಾಡೋಣಲ್ರಿ.
ಯಾಕಂದ್ರ ನಮ್ಮವ್ರು ನಮಗೆ ವೈರಿ ಆಗ್ತಾರ ನಂಬುದು ಅಂತೇಳಿ ನಾವ್ ಯಾವ ಇವ್ರಿಗೆ ಇವ್ರು ಹೇಳ್ತಿರ ನೋಡ್ಬೇಕು.
ಏನ್ ಹೇಳ್ತಿರವ?
ಮಾನಸಿದ ಕಾಕ ಏನಂದ?
ನಾ ಹಾಡೋ ಸಂದರ್ಭದಾಗ ಬಾಯಿ ಯಾರೂ ತಟ್ಟಿಲ್ಲ ನನಗಂತಿರವ್ರು.
ಬಾಯಿ ಹೌದು ಹೌದು.
ನಿನಗ ನಾನು ಹಮ್ಮು ತುಂಬ್ಯದ, ಮಾನಸಿದ ಮಾರಾಯರ, ನಾನು ಹಮ್ಮು ತುಂಬ್ಯದ, ಅದನ್ನು ತೆಗೆದು ಹೋಗಿರಿ.
ಅಹಂಕಾರ ತುಂಬ್ಯದ. ಹಾ ಹಾ
ಹೆಂಗಪ್ಪ ಒಂದು ಮಾತು ನೆನಪಿಗೆ ಬರ್ಲಾಕತ್ತದ.
ಹೆಂಗ್ರಿವಾ?
ಯಾರು? ರಾವಣ.
ರಾವಣ.
ರಾವಣ ಆಗಿರ್ತಕ್ಕಂಥವ ಸೀತಾ ಮಾತೆನ ಹೋದ ಲಂಕಾ ಪಟ್ಟಣದಾಗ ಇಟ್ಟಿದ್ದ.
ಹೌದು ಹೌದು.
ಸೀತಾ ಮಾತೆನ ಶೋಧ ಮಾಡಿದ ಹನುಮಂತ ಶೋಧ ಮಾಡಿ ತಂದು ರಾಮಗೆ ಹೇಳಿದ. ರಾಮ ಏನ್ ಮಾಡಿದ? ರಾವಣನ ಮರ್ದನ ಮಾಡಿದ.
ಹೌದ್ ಹೌದ್ರಿಪ್ಪ.
ರಾವಣನ ಮರ್ದನ ಮಾಡಿ ಮನೆಗೆ ಬಂದ, ಅಯೋಧ್ಯೆ ಒಳಗ ಮನೆಗೆ ಬಂದ ಪಟ್ಟಾಭಿಷೇಕ ಮಾಡಿ ರಾಜ್ಯಭಾರ ಮಾಡೋ ಸಂದರ್ಭದಾಗ ತಾಯಿ ಕೇಳ್ತಾಳತ್ತ ಕೌಶಲ್ಯ.
ಹಾ ಹಾ ಏನಂತ ಕೇಳ್ತಾಳ್ರಿಪ್ಪ?
ಮಗನ ಆ ರಾಮ, ರಾವಣನ ಕೊಂದ ಬಂದೇನೋ ಅಂತ ಕೇಳತ್ತ.
ಹಾ ಹಾ ಹೌದ್ ಹೌದು.
ರಾವಣನ ಕೊಂದ ಬಂದೇನೋ ಅಂತ ತಾಯಿ ಕೌಶಲ್ಯ ರಾಮಗೆ ಕೇಳಿಲತ್ತ.
ಹಾ ಹಾ ಏನ್ ಹೇಳಿದ್ರಿವ?
ಅವಾಗ ರಾಮ ಏನ್ ಹೇಳಿದ? ಯಾವ ತಾಯಿ?
ತಾಯಿ.
ರಾವಣ ಮಹಾನ್ ಜ್ಞಾನಿ ಅದನ, ಮಹಾನ್ ಪಂಡಿತ ಅದನ, ಮಹಾನ್ ತತ್ವಜ್ಞಾನಿ ಅದನ, ಮಹಾನ್ ಸಂಪತ್ತನ್ನು ಹೊಂದಿದನ, ಶಿವನ ಮಹಾಭಕ್ತದನ.
ಹೌದು. ಹೌದ್ ಹೌದು.
ಅವನ್ನ ನಾ ಕೊಲ್ಲಲಿಲ್ಲವಾ? ನಾನೇನು ಕೊಂಡಿಲ್ಲ, ಕೊಂದಿಲ್ಲ. ಅವನಿಗೆ ನಾನು ಹಮ್ಮು ಕೊಂದಿತಿ ಅಂತಂದು ಬಂಧುಗಳೇ ನಾನು.
ಹೌದು ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಹಂಗ ನಿಮ್ಮ ಯಾಕಂದ್ರ ನಿಮಗ ನಾ ನಾ ಅಂತೇಳಿ ಹಮ್ಮ ಏನು ತುಂಬ್ಯದಲ್ಲ, ನಿಮಗ ಅದು ಇಟ್ಟೆ ಮಾತಿನೊಳಗ ಅರ್ಥ ಆಗಿಬಿಡ್ತದೆ, ಹೆಚ್ಚಿಗೆ ಮುಂದಿನ ಮಾತಾಡುದಿಲ್ಲ.
ತುಂಬ್ಯದಲ್ಲ. ಹೌದ್ ಹೌದು.
ಹೌದಿಲ್ಲ? ಅದಕ್ಕ ಬಾಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರ್ದನೆ ನಾಲ್ಕೇ ನುಡಿ ಚಾಲ ಬಂಧುಗಳ ಇಟ್ಟೇ ಜನ ಕೂತಿರಿ.
ಹೌದು.
ಹೊತ್ತು ಹೊಂಡುತನ ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು.
ನಿಮ್ಮದು.
ಈ ಉಮದೇ ಮಾನಸಿದ ಮಾರಾಯನ ಗಾಡಿ ಹೆಂಬರಿಕೆ ಕಳಿಸೋ ಕರ್ತವ್ಯ ಇವತ್ತು ನಂದದ.
ಹೌದ್ ಹೌದು.
ಹೌದಿಲ್ಲ? ಅದಕ್ಕ ಬಹಳ ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ ಪಾಳೆ ಕುರ ಮೆಟ್ಬಿಡೋಣ.
ಹೌದು.
ಈ ವಿನಂತಿ ಮಾಡಿ ಏನ್ ಹೇಳೋದಪ್ಪ ಈ ಎರಡು ಮ್ಯಾಳಿಗೆ ಅಂದ್ರೆ, ನಮ್ಮ ಮಾನಸಿದ ಮಹಾರಾಜರು ಏನ್ ಕೇಳಿರ್ತಾರ ಅದಕ್ಕೆ ಅಟ್ಟೆ ಎಟ್ಟ ಕಡ್ದಿರ್ತದ ಅಟ್ಟೆ ಉತ್ತರ. ನಮ್ಮ ಮುಗುಳ್ಯಾಳ ಅಕ್ಕ ಏನ್ ಕೇಳಿರ್ತಾಳ ಮಾಸಿದ ಮಹಾರಾಜ ಎಟ್ಟ ಕಡ್ದದ ಅಟ್ಟೆ ಉತ್ತರ. ಈ ಶೌಚಾಲಯ ಹೇಳಿದ್ರು ರಾಮ ರಾಮ ಭಾರತ ಇದು ಎಂದಿಗೆ ಮುಗುದಿಲ್ಲ, ಯಾರೀ ಸಿಕ್ಕಿಲ್ಲ. ಇದು ಮೊದಲೇ ಏನ್ ಅನ್ಸದ ಸಾತಲಗೈ ಅರಮನೆ, ಧುಮಕನಾಳ ಗುರುಮನಿ, ಜೌರೂರು ಮಠಮನಿ. ನಾವೇನ್ ಅಂತದಕ್ಕೇನ್ ಹಣಂಗಿಲ್ಲ. ನಿಮಗೆ ಎದಕ್ಕೆ ಕೂಡ್ಸ್ಯದಪ್ಪ ಅಂತಂದ್ರೆ ಎಟ್ಟ ಕಡಿತದ ಅಟ್ಟೆ ತುರ್ಸ್ಬಿಡ್ರಿ ಸಾಕು.
ಅವ್ ಅಂತದಕ್ಕೆ ಹಣಂಗಿಲ್ಲ, ಎಂತದಕ್ಕೆ ಬರಲ್ರಿ. ನಾವು ಹಣಂಗಿಲ್ಲ.
ನೀವು ಹಣಿದನು ಬೇಡ.
ನಾನು ಹಣಂಗಿಲ್ಲ.
ದೈವ ಕೇಳ್ತದ.
ನಾನು ಹಣಂಗಿಲ್ಲ. ಅವ ಎಂತದಕ್ಕೆ ಏನೇನು ಹುಲಿ ಕಟ್ಟ್ಯಾನ? ಹುಲಿ ಕಟ್ಟ್ಯಾನವ? ಏ, ಅಂತದಕ್ಕೆ ಯಾರು ಬರ್ತಾರೆ ಬರಲ್ಲ.
ನಾವೇ ಕಮಿಟಿ
ನಾ ಒಂದೇ ಮಾತು ಹೇಳಿ, ನಂದು ಪೌಡು ಸ್ವಿಚ್ ಆಫ್ ಇಲ್ಲೇ ಕುಂದ್ರದು ಸ್ಟೇಜ್ ಮೇಲೆ. ನಾನು ಹಣೆ ಮಗಳಲ್ಲ.
ಕಾಕ, ಇಲ್ಲಿ ಯೂಟ್ಯೂಬ್ ಅದ. ಒಂದ್ ಮಾತು ಹೇಳ್ತೀನಿ ನಾ, ಇವತ್ತ ಸಾತಲಗಾಂವದಾಗ ಏನು ಮಾತಾಡಿರ್ತಿಲ್ಲ. ಇದು ನೂರೇ ಜನ ಕೇಳುದಿಲ್ಲ ಮಂದಿ.
ಹೌದು.
ಇಡೀ ಜಗತ್ತೇ ಕೇಳ್ತದ.
ಕೋಟ್ಯಾಂತರ ಜನ.
ಒಂದ್ ಮಾತು ಹೇಳ್ತೀನಿ ಕಾಕ, ಕೈ ಮುಗಿದು ಇಲ್ಲ ಊರ ಇರ್ಲಿ ಬಿಡು ರಾಮನ ನಂದ ಊರ್ ನಮ್ಮದದ.
ಹೌದು.
ಊರ್ ನಮ್ಮದದ, ಮುಗಳಾನ ಊರ್ ನಮ್ಮದಲ್ಲ.
ಅಲ್ಲ.
ಇವತ್ತು ಇಲ್ಲಿ ಬಂದಿನಪ್ಪ ಅಂದ್ರೆ ಇದೇ ಸಾತಲಗಾಂವ್ ಊರನೇ ನಂದ.
ಹೌದು.
ಹೌದಿಲ್ಲ? ನಮ್ಮಪ್ಪ ಬೀರಪ್ಪನ ಜಾತ್ರೆ ಚಂದ ಆಗ್ಬೇಕಾರ ರಾಮಾಯಣ ಮಹಾಭಾರತ ನಿನಗೆ ತಿಳಿದ್ರೆ ಕೇಳಕಾಕ, ತಿಳ್ಲಿಕ್ಕ ಸುಮ್ ಗಪ್ಕೊಂಡ್ರು.
ಹೌದು.
ಕೇಳೋರ ಕೇಳ್ತಾರ.
ಹೌದು ಹೌದು.
ಹೌದಿಲ್ಲ? ನಾವು ರಾಮಾಯಣ ಯಾಕಪ್ಪ ಒಂದು ಮಾತು ಹೇಳ್ತೀನಿ, ಜನ ಸುಮ್ಮ ಕುಂದಿರ್ಬೇಕು, ಅವ್ರು ಹುಮ್ಮಸ್ಸು ಬರ್ಬೇಕಾರ ಮಾತು ಗರಸನೆ ಬೆಳ್ಳೇಬೇಕು.
ಬೆಳಿಬೇಕಲ್ರಿಪ್ಪ.
ಮತ್ತ ಅವರು ಮಾತಾಡ್ಬೇಡ, ನಾನು ಮಾತಾಡ್ಬೇಡ. 10 ನಿಮಿಷ ಸಂದ್ ಕೊಡ್ತೀನಿ, ಹತ್ತತ್ತು ಸಂದ್ ಆಗೋಲಕ್ಕ ಯಾಕ ಪಾಳೆ ಕೊಡ್ತೀನಿ. 2 ಗಂಟೆಗೆ ಇವ್ರು ಯಾರು ಕುಂದರಂಗಿಲ್ಲ.
ಕಿಕ್ ಹೊತ್ಕೊಂಡ್ ಕಸಿದ್ ಮನಿಗ್ ಹೋಗ್ಬಿಡ್ತಾರೆ.
ಅದಕ್ಕಾಗಿ ಇವ್ರೆಲ್ಲಾ ಗಪ್ಪ ಕುಂದಿರ್ಬೇಕಾರ ಒಟ್ಟೆ 10 ಬೇಡ, 15 ನಿಮಿಷ ಟೈಮ್ ಕೊಡ್ರಿ ಮಾತಾಡಕ್, 15 ನಿಮಿಷ.
ಹೌದು.
ಹೌದಿಲ್ಲ? ನಿಮಗ ಬ್ಯಾಸರ ಆಗಲಾರ್ದಂಗ ಕಾರ್ಯಕ್ರಮ ಕೊಡ್ತೀನಿ ಅನ್ನುವಂತ ಮಾತನ್ನು ಎಲ್ಲಾ ದೈವಕ್ಕೆ ವಿನಂತಿ ಕೇಳ್ಕೊಂಡು, ಹೌದಿಲ್ಲ, ನಾಲ್ಕೇ ನುಡಿ ಚಾಲ ಹಾಡಿ ಪಾಳೆ ಕುರ ಬಿಟ್ಟು ಬಿಡೋಣ.
ಹಾಡಿ. ಹೌದ್ ಹೌದು.
ನಮ್ಮ ಮಳೆ ಒಂದು ಕಣ್ಣು ಕಿಸದ ನೋಡ್ಲತ್ತಾನ ಈ ಕಡೆ.
ಹೌದ್ ಹೌದು.
ಇರ್ಲಿ, ನಾಲ್ಕು ನುಡಿ ಚಾಲ.